ಪ್ರೀತಿದ ಶ್ರೋತೃಲೆಗ್ ಇನ್ನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಗು ಮೋಕೆಡ್ ಎತ್ಕೊನೊಂದುಲ್ಲೆ ಶ್ರೋತೃಲೆ. ಇಂಚಿಪ್ಪ ಒವ್ವೇ ಯಕ್ಷಗಾನ ಮೇಳದ ತಂಡೊಲೇಡ್ ಯುವ ಕಲಾವಿದರಿತ್ತುಂಡ ಅಕ್ಲೆಡ ನಿಕಲು ಒಲ್ಪ ಕಲ್ತನೆ ಪಂಡ ಹೆಚ್ಚಾದ ಕೇನ್ನಂಚಿನ ಒಂಜಿ ಪುದರ್ ಪಡ್ರೆ ಚಂದು ಸ್ಮಾರಕ ಯಕ್ಷಗಾನ ಕೇಂದ್ರ ಪಂದ್ ಅಂದ್. ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನೆರು ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರದ ಸ್ಥಾಪಕ ಅಧ್ಯಕ್ಷರಾದ ಅಂಚನೆ ಇತ್ತೆಲ ನಿರ್ದೇಶಕರಾದ ಬೆನೊಂದು ಪುನಃ ಸಬ್ಬಣ್ಣಕೋಡಿ ರಾಮ್ ಭಟ್ ಮೇರ್ ಮೆರೆನ ಬದುಕದ ತಾದಿದ ನೆಂಪುಲೆಗ್ ನಮ ಇತ್ತೆ ಕೆಬಿಯಾಕ ಶ್ರೋತೃಲೆ. ನಮಸ್ತೆ ಸಬ್ಬಣ್ಣಕೋಡಿ ರಾಮ್ ಭಟ್ರೆ.
ನಮಸ್ತೆ ನಮಸ್ತೆ ನಮಸ್ತೆ.
ಪುನಃ ಯಕ್ಷಗಾನ ಕ್ಷೇತ್ರಡು ಮಸ್ತ್ ಕೇನೊಂದು ಪುನಃ ಪುದರ ಪಂಡ ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರ ಪೆರ್ಲ ಪಂದ್. ಪೆರ್ಲ ಪಂಡನೆ ಬಾರಿ ಪುಗಾರ್ತೆದ ಬಾರಿ ಪೆರ್ಮೆದ ಮಸ್ತ್ ಯಕ್ಷಗಾನ ಕಲಾವಿದರೇನು ಯಕ್ಷಗಾನ ಕ್ಷೇತ್ರಗು ಕೊರ್ನಂಚಿನ ಒಂಜಿ ಊರು. ಇರೇನ ಬಾಲ್ಯದ ದಿನಕ್ಲೇನ್ ನಮ್ಮ ತೆಸುರುಕಾದ ಪಾತೆರ್ಗ. ಇರೆಗ್ ಯಕ್ಷಗಾನ ಕ್ಷೇತ್ರದಂಚಿ ಬರೋಡಾಂಡ ಈರ ಬುಲೈನಂಚಿನ ವಾತಾವರಣ ಯಕ್ಷಗಾನಗ ಪೂರಕ ಆದಿತ್ತುಂಡ ದಾಯಗಿರೆಗೆ ಯಕ್ಷಗಾನದ ಕ್ಷೇತ್ರ ಒಯ್ತುಂಡು ಅವೇನ್ ಪರ್ಲಿ.
ಎನ್ನ ಪುತ್ತೂರು ತಾಲೂಕು ಕಬಕ ಗ್ರಾಮ ಸಬ್ಬಣಕೋಡಿ ನರಸಿಂಹಭಟ್ರು ಎನ್ನ ಪಪ್ಪ, ಸಾವಿತ್ರಿ ಅಮ್ಮ ಆರು ಅಮ್ಮ. ಅಂಚನೆ ಎನ್ನ ಪಪ್ಪಗ ಯಕ್ಷಗಾನನು ಗುಬ್ಬವನ ಒಂಜಿ ಹವ್ಯಾಸ ಇತ್ತುಂಡು. ಅಂಚ ಧರ್ಮಸ್ಥಳ ಮೇಳ, ಕಟೀಲು ಮೇಳ, ಕೂಡ್ಲು ಮೇಳ, ಬೊಕ್ಕ ಸುರತ್ಕಲ್ ಮೇಳ ಇಂಚ ಸುಮಾರು ಮೇಳలను ಕೊಂಡ್ರುಪಾದು ಕಬಕಡು ಯಕ್ಷಗಾನ ಗೊಬ್ಬ ಹೊಂದಿತ್ತಿರು. ಆ ಸಮಯಡು ಎಂಕ್ಲು ಎಲ್ಯ ಪಂಡ ಯಾನ್ಲ ಎನ್ನ ಮಿಗಿಲ ಅಮರ್ ಜೋಕುಲು ರಾಮ ಕೃಷ್ಣ ಅಂದ್. ಅಂಚ ಎಂಕ್ಲೆಗ್ ಮಲ್ಲ ಕಲಾವಿದರನ ವೇಷನು ತೂದು ಯಕ್ಷಗಾನದ ಒಂಜಿ ಕಲ್ಪೊಡು ಐನು ಹವ್ಯಾಸ ಮನ್ಪೊಡು ಒಂದು ಎಂಕ್ಲೆಗ್ ತೋಜುಂಡು. ಅಂಚ ಪಡ್ರೆ ಚಂದು ಯಕ್ಷಗಾನ ಗುರುಕುಲು. ಬೊಕ್ಕ ಎನ್ನ ಅಮ್ಮ ಉಂಜೇರವ್ರು ಸಿಪ್ಪನಾಗ ತೀರ್ದೇರು. ಅಂಚ ಅಜ್ಜರ್ನ ಇಲ್ಲು ಕೊಡಂಗಾಯಿ ಎಂದು ಎತ್ತುಗಲ್ಲು ಒಂದು ಪುದರ್. ಅಲ್ಪ ಅಜ್ಜಿ ಸಾಂಕನ ಜೋಕುಲು ಎಂಕ್ಲು
ಅಜ್ಜಿ ತಾಂಕಿನ ಪುಳ್ಳಿ
ಅಂದ್. ಅಂಚ ಪಡ್ರೆ ಚಂದುನ ಆರು ಇಂಚ ಅಂದ್ ಪಂಡ ಪೆರ್ಲಡ್ದು ಬಲಿಪ್ಪ ಭಾಗತಿರ್ನೊಟ್ಟಿಗೆ ವಿಟ್ಲಗ್ ಬತ್ತೀರು. ವಿಟ್ಲ ಬತ್ತು ಕೊಡಂಗಾಯಿಡು ವಾಸ್ತವ್ಯ ಮಾಡ್ತೀರು ನೆಡ್ಯಾಳ ಅಂದ್. ಅಂಚ ಎನ್ನ ಪಪ್ಪಗ ಪಡ್ರೆ ಚಂದನು ಬಾರಿ ಫ್ರೆಂಡ್ಶಿಪ್ ಇತ್ತಿಂದು. ಅಂಚ ಎನ್ನ ಜೋಕುಲಿಗೆ ಯಕ್ಷಗಾನ ಕಲ್ಪವಡು ಒಂದು ಪಪ್ಪ ಬಂಡೆ. ಅಂಚ ಧರ್ಮಸ್ಥಳ ಲಲಿತ ಕಲಾ ಕೇಂದ್ರ ಅಂತ ಡಾಕ್ಟರ್ ವೀರೇಂದ್ರ ಹೆಗ್ಡೆನ ನೇತೃತ್ವದ ನಡ್ಪುನ. ಅಂಚ ಆಡೆ ಪೋಯ ಆರೇಲೆತ್ತೊಂದು ಪೋಯಿನ ಇಂಟ್ರೂಡ್ ಎಂಕ್ಲು ಎರಡು ಜನಲ ಪಾಸಾಯ ಅಮರ ಜೋಕುಲು. ಅಂಚ 1975 ಜೂನ್ 1ನೇ ತಾರೀಕು ಎಂಕ್ಲು ಯಕ್ಷಗಾನ ಕಲಾವಿದರಾದ ಯಕ್ಷಗಾನ ವಿದ್ಯಾರ್ಥಿಯಾದ ಧರ್ಮಸ್ಥಳಡು ಸೇರ್ಪಡೆಗೊಂಡ. ಐದು ಬುಕ್ಕ ಪಡ್ರೆ ಚಂದನ ಶಿಷ್ಯಾದ ಕರ್ನಾಟಕ ಮೇಳಗೂ ಸೇರಿ.
ಇತ್ತೆ ಈ ನಿಕುಲು ಅಮರ್ ಜೋಕುಲು ಪಂಡರು ಈ ರೀತಿ ಯಕ್ಷಗಾನದ ಕ್ಷೇತ್ರದ ಅಂಚಿ ಬತ್ತರು. ಇರನ ಮೆಗ್ಗಿ ಕೃಷ್ಣೆ ಅರ್ಧಾದ
ಎನ್ನ ಮೆಗ್ಗಿ ಯಕ್ಷಗಾನ ಕ್ಷೇತ್ರಡು ಇತ್ತೆ ಪಂಡ ಇಂಚಿಪ್ಪ ತೀರ್ಪೋಯೆ. ಆಯಲಂಚನೆ ಎಡ್ಡೆ ಕಲಾವಿದೆ, ಎಡ್ಡೆ ಗುರು. ಒಂಜಿ ವರ್ಷ ಧರ್ಮಸ್ಥಳ ಯಕ್ಷಗಾನ ಕೇಂದ್ರಡೆ ಗುರು ಆದಿತ್ತೆ, ಸುಳ್ಳುಡಿತ್ತೆ ಯಕ್ಷಗಾನ ಕ್ಷೇತ್ರಡೆ ಇತ್ತೆ ಆಯಲ.
ಯಕ್ಷಗಾನ ಕ್ಷೇತ್ರಡು ಪಡ್ರೆ ಚಂದು ಪಂಡ ಮಲ್ಲ ಪುದರ್.
ಪನ್ಲೆ ಅರೆನ ಸಹವಾಸ ಎಂಚ ಇತ್ತುಂಡು, ಅರೆನ ಒಡನಾಟದ ಆ ಒಂಜಿ ನೆನಪು ಮಲ್ತೊಂದು.
ಅರ್ನ ಒಡನಾಟನು ಮರಪ್ಯರ ಸಾಧ್ಯ ಇಜ್ಜಿ. ದಾದಂದ್ ಪಂಡ ಗುರುಕ್ಲೆಗ್ ಶಿಷ್ಯರಡ ಅಮೋಘವಾಯಿನ ಒಂಜಿ ಪ್ರೀತಿ, ಎಡ್ಡೆ ಅವಡು ಜೋಕ್ಲು ಬುಕ್ಕ ಕಲಾವಿದರು ಎಡ್ಡೆ ಬರೋಡು ಬುಕ್ಕ ಪಂಡದ ಕೊರಪುನೆಲ್ಲ ಅಂಚನೆ ಬಹಳ ತಾಳ್ಮೆ, ಭಾರಿ ತಾಳ್ಮೆ ಉಂಡು ಅರಿಗೆ. ಅಂಚ ತಾಳ್ಮೆ ಪ್ರಕಾರ ಪಂಡದು ಕೊರ್ದು ಆರು ಅಪ್ಪೆಜ್ಜನ್ನ ಜೋಕುಲು ಇಂಬೆಕ್ಲೆಗ್ ನುಪ್ಪುಗು ಸಾದಿ ಮಂತು ಕೊರ್ಪೆ ಎಂದು ಡಾಕ್ಟರ್ ವೀರೇಂದ್ರ ಹೆಗ್ಡೆರಡ ಪಂಡೇರು. ಅಂಚ ಕರ್ನಾಟಕ ಮೇಳಗು ಸೇರ್ಪಡೆ ಮಾಡ್ತೀರು. ಆರೇ ಇಂಕ್ಲೆನ್ ಲೆತ್ತೊಂದು ಪೋದು ಕರ್ನಾಟಕ ಮೇಳದ ಸೇವೆದಾನಿ ಇರ ಸೋಮನಾಥೇಶ್ವರನ ಸಾನ್ನಿಧ್ಯಡು 1975 ನವೆಂಬರ್ 3ನೇ ತಾರೀಕಿಗೆ ಎಂಕ್ಲು ಗೆಜ್ಜೆ ಗುರುಕುಲಿನ ಕೈಡಿದು ಗೆಜ್ಜೆ ದೆತ್ತೊಂದು. ಅಂಚ ಗುರುಕುಲಿಗೆ ಶಿಷ್ಯರು ಎಡ್ಡೆ ಅವಡು, ಎಡ್ಡೆ ಕಲಾವಿದರಡು. ಬುಕ್ಕ 3 ವರ್ಷ ಕರ್ನಾಟಕ ಮೇಳಡು ಆಯ್ದ ಬುಕ್ಕ ವಿಠಲ್ ಶೆಟ್ರು ಯಜಮಾನರು ಉಂಜಿಯಾರು ಕರ್ನಾಟಕ ಮೇಳುಗುಲ ಕಟೀಲ್ ಮೇಳುಗುಲ. ಅಂಚ ಪಡ್ರೆ ಚಂದು ಪಂಡೇರು ಗುರುಕುಲು ಈ ಜೋಕ್ಲು ಯಾನು ಕಟೀಲ್ ಮೇಳುಗು ಸೇರ್ಪಡೆ ಮನ್ಪೆ ಪಂಡ ಪಡ್ರೆ ಚಂದು ಪ್ರಬಂಧಕರಾದಿತ್ತೇರು. ಅಂಚ ಕಟೀಲ್ ಮೇಳುಗು ಬತ್ತೆ. ಕಟೀಲ್ ಮೇಳುಗು ಗುರುಕುಲನ ಒಡನಾಟ ಅಂಡು ವೇಷಗಾರಿಕೆದ ಕ್ರಮ ಬುಕ್ಕ ಭಾವನೆ ಅಭಿನಯ ಬುಕ್ಕ ಆರ್ನೊಟ್ಟಿಗೆ ವೇಷ ಕೊರಂದಿತ್ತೇರು ಎಂಕ್. ಅಂಚ ಎಂಕ್ಲು ಗುರುಕುಲನ ಶಿಷ್ಯನಾದ ಯಾನು ದುಂಬು ಬತ್ತೆ ಕಲಾವಿದರಾದ ಭಾರಿ ಪ್ರೀತಿ ಆರಿ.
ಇತ್ತೆ ಸಬ್ಬಣಕೋಡಿ ರಾಮ್ ಭಟ್ರೆನ ಪುಗಾರ್ತೆದ ವೇಷ ಪಂಡವು ಅವೇನೊಂಚೂರು.
ಸಬ್ಬಣಕೋಡಿ ರಾಮ್ ಭಟ್ರನ ಪುಗಾರ್ತೆ ವೇಷ ಅಂತ ಪಂಡ ಎಂಕ್ಲಿನ ಪುಂಡು ವೇಷ.
ಪುಂಡು ವೇಷ.
ಪುಂಡು ವೇಷ. ಒಂಜಿ ಕಾಲಡು ಕರ್ನಾಟಕ ಮೇಳಡು ಎಂಕ್ಲ ಅಮರ ಜೋಕ್ಲಿನ ವೇಷನು ತುಯ್ಯರ ಮರಪ್ಪಡೆ ಎಂದು ಅವು ನೋಟಿಸ್ ಇಡೆ ಇತ್ತುಂಡು. ಅವಳಿ ಜವಳಿ ಮಕ್ಕಳ ಯಕ್ಷಗಾನದ ವೇಷಗಳನ್ನು ನೋಡಲು ಮರೆಯದಿರಿ, ಶ್ರೀಕೃಷ್ಣ ಕಾರುಣ್ಯ, ರಾಮ ಮತ್ತು ಕೃಷ್ಣನ ಪಾತ್ರ. ಅಂಚ ಭಾರಿ ಎಂಕ್ಲಿನ ಪುದರಿತ್ತಿಂಡ ಆ ಕಾಲಡು. ಐಡ್ದು ಬೊಕ್ಕ ಎನ್ನ ಕಟೀಲ್ ಮೇಳುಡು ಯಾನ್ ಮನ್ಪನ್ನ ವೇಷ ಇಜ್ಜಿ. ದಾದಾಂದ್ ಪಂಡ ಬಲಿಪ್ಪ ಭಾಗವತರನ ಒಡನಾಟ ತಿಕ್ಕಂಡು ಬಲಿಪ್ಪ ಭಾಗವತರ ಎಂಕ್ಲೆನ ಬೋಡೆ ಲೆಕ್ಕ ವೇಷ ಕೊರಂದಿತ್ತೇರು. ಅಂಚ ಪುಂಡು ವೇಷಡು ಎನ್ನ ಅಭಿಮನ್ಯು, ಬಬ್ಬುರುವಾಹನೆ, ಲಕ್ಷ್ಮಣೆ, ಐಡ್ದು ಬೊಕ್ಕ ಭಾರ್ಗವೆ ಇಂಚ ವಾ ಕಥಾನಾಯಕ ಪಾತ್ರ ಉಂಡು ಅವು ಯಾನ್ ಮನ್ಪುನೆ. ಇಂಚಿನ ಕೃಷ್ಣನ ಪಾತ್ರಡು ಭಾರಿ ಪುದರ್ ಎಂಕ್ ಪಂಡ ಕೃಷ್ಣೆಂದು ಪಂಡ ಪಡ್ರೆ ಚಂದುನ ಕೃಷ್ಣನ ಪ್ರತಿಯಾರ್ನ ಅಂದು ಜನಕ್ಕಲು ಪುಗರೊಂದಿ.
ಈರು ಪನ್ನೈತೆ ಒಂಜೊಂಜಿ ಪಾತ್ರದ ಪುದರ್ ಪನ್ನಾಗ ಅವು ಮೈ ಕೊಕ್ಕೆರ್ನಂಚಿನ ಒಂಜಿ ಪಾತ್ರಲು. ಇತ್ತೆ ಶ್ರೋತೃಲೆಗೆಲ ಇರೇನ ಒಂಜಿ ಒವ್ವಾಂಡಲ ಒಂಜಿ ಸಂಭಾಷಣೆ ಕೇನೋಡು ಪನ್ಪಿನ ಒಂಜಿ ಆಸೆ ಇಪ್ಪು. ಶ್ರೋತೃಲೆಗಾದ ಪನ್ಪುನಾಂಡ ಒವು ಪಾತ್ರದ ಸಂಭಾಷಣೆ ಇತ್ತೆ ಎಲ್ಲಿಯಾಗ ಪನ್ಪರೇರು?
ಇಂದು ಬಲರಾಮನ ಪಾತ್ರ. ತಮ್ಮ ಕೃಷ್ಣ, ನೀನು ಕರೆಸಿದಂತಹ ವಿಚಾರವಾದರೂ ಏನು? ಅಪಗ ಕೃಷ್ಣ ಮನ್ಪುನೆ, ಅಣ್ಣ ಬಲರಾಮ, ನಿನ್ನ ಪಾದಾರವಿಂದಗಳಿಗೆ ನಮಸ್ಕರಿಸಿದ್ದೇನೆ. ಕರೆಸುವುದಕ್ಕೆ ಕಾರಣವಿದೆ. ಸೋದರ ಮಾವನಾದಂತಹ ಕಂಸ ಮಹಾರಾಜನಲ್ಲಿ ಬಿಲ್ಲ ಹಬ್ಬ ನಡೀತದೆ ಅಂತ ಚದುರ ಅಕ್ರೂರನನ್ನು ಕಳುಹಿಸಿಕೊಟ್ಟಿದ್ದಾನೆ. ಆದ್ದರಿಂದ ಹಿರಿಯರ ಮಾತಿಗೆ ನಾವು ಮಾನ್ಯತೆಯನ್ನಿತ್ತು ಹೋಗಬೇಕಲ್ಲ, ಅದಕ್ಕೆ ಬೇಕಾದ ಸಕಲ ಸಿದ್ಧತೆಗಳು ಯಾವುದು?
ಇತ್ತೆ ಕರ್ನಾಟಕ ಮೇಳ ಆದುಪ್ಪು, ಕಟೀಲು ಮೇಳ ಆದುಪ್ಪು, ಒಂದು ಪೂರ ವೃತ್ತಿಪರ ಮೇಳ.
ಅಂದಲ್ಲ.
ಒಂದು ರಡ್ಡು ಮೇಳ ಅತ್ತಂದೆ ಬೇತೆ ಹೂವಾಂಡಲ ವೃತ್ತಿಪರ ಮೇಳ.
ಯಾನ್ ಇತ್ತೆ ಪಂಡ ಶ್ರೀ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿ ಮೇಳ ಮಂತೇರು, ಎಡನೀರು ಮೇಳ.
ಹ್ಮ್. ಎಡನೀರು. ಹ್ಮ್.
ಅದಾಗ ಆ ಮೇಳೋಡಿ ಯಾನ್ ತಿರುಗಾಟ ಮಂತೆ. ಅತಿಥಿ ಕಲಾವಿದರ ಅಂದಲ್ಲ ದಿನಾ ಪೋಂದಿತ್ತೆ. ಪಂಡ ವೇಷಧಾರಿನ ಕೊರತೆ ಉಂಡು ಇತ್ತೆ.
ಹ್ಮ್.
ಸುಮಾರು ಮೇಳ ಅಂಡತ್ತ ಅಪಗ ಈರು ಬರಡು ಈರು ವೇಷ ಮನ್ಪೊಡು ಅಂದ್ ಪಣೊಂದಿತ್ತೆರ್.
ಹ್ಮ್. ಹ್ಮ್.
ಅಂಚ ಎಡನೀರು ಮೇಳೋಡಿ ಯಾನ್ ತಿರುಗಾಟ ಮಂತೊಂದಿತ್ತೆ.
ಹ್ಮ್. ಇತ್ತೆ ವೃತ್ತಿಪರ ಮೇಳಡಿ ಇರು ತಿರ್ಗಾಟ ಮಲ್ತಿನಾರು, ಮಸ್ತ್ ತಿರ್ಗಾಟನು ಮಲ್ತಾರು.
ಹ್ಮ್ ಹ್ಮ್
ಇಂಚ ತಿರ್ಗಾಟಡ್ ವೃತ್ತಿಪರ ಮೇಳಡ್ ತಿರ್ಗಾಟಡ್ ಇತ್ತಿನ ಇರೆಗ್ ಒಂಜಿ ಕೇಂದ್ರ ನಾಟ್ಯ ಕೇಂದ್ರ ಮಲ್ಪೊಡು ಪನ್ಪುನಂಚಿನ ಒಂಜಿ ಆಲೋಚನೆ ದಾಯೆ ಬತ್ತುಂಡು?
ಹ್ಮ್ ಹ್ಮ್ ಪಂಡ ಎನ್ನ ಗುರುಕುಲು ಪಡ್ರೆ ಚಂದು ಆರ್ನೊಟ್ಟಿಗೆ ಯಾನು ಯಕ್ಷಗಾನ ನಾಟ್ಯ ಕಲ್ಪನಾಗ ಮಾತ ಪೋಂದಿತ್ತೆ.
ಹ್ಮ್.
ಆರು ಎನ್ನನು ಲೆತ್ತೊಂದು ಪೋಂದಿತ್ತೇರು. ಅಂಚ ಆರು ಪಣೊಂದಿತ್ತೇರು, ನೀ ಸಬ್ಬಣಕೋಟಿಯವರೇ, ನೀವೊಂದು ಯಕ್ಷಗಾನದಲ್ಲಿ ನನ್ನ ನಂತರ ಒಂದು ಗುರುಗಳಾಗಿ ನೀವು ಸಿದ್ಧ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ಅಂಚ ಯಾನು ನಾಟ್ಯ ತರಬೇತಿ ಆರಂಭ ಮಂತೆ. ಆರಂಭಡು ಸುಳ್ಯ, ಬೊಕ್ಕ ಪುತ್ತೂರು ವಿವೇಕಾನಂದ ಕಾಲೇಜ್ ಅಮೃತ ಸೋಮೇಶ್ವರು, ಬೊಕ್ಕ ಪಡ್ರೆ ಚಂದುರ ಗುರುಕುಲಿನ ಕೆಲವು ಯಕ್ಷಗಾನ ತರಬೇತಿ ಐನೆಂಕ್ ಆರು ಕೊರೊಂದಿತ್ತೇರು.
ಹ್ಮ್. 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 ಹ್ಮ್.
ಅಂಚನೆ ಯಾನು ವೃತ್ತಿ ಮಂತೆ, ನಾಟ್ಯ ತರಬೇತಿದ ವೃತ್ತಿ ಆರಂಭ ಮಂತೆ.
ಹ್ಮ್. ಹ್ಮ್.
ಸರಿ ಇಂದೇ ಎಡ್ಡೆ ಎಂದು ತೋಜುಂಡು. ಪಂಡ ನುಪ್ಪುಗು ಸಾದಿ ಮಂತನಂತಿನ ಒಂಜಿ ಗುರುಕುಲು ಅಂಚ ಆರ್ನ ಪುದರ್ಡೆ ಒಂಜಿ ಯಕ್ಷಗಾನ ಕೇಂದ್ರ ಮನ್ಪುಗ ಅಂದ್ ಮನಸ್ಸಿಗೆ ತೋಜುಂಡು. ಅಂಚ ಪೆರಲಡು ಸ್ವಂತ ನಮ್ಮ ಕಾಸು ಪಾಡ್ದು ಜಾಗೆ ಖರೀದಿಸಿದು ಬುಕ್ಕ ಕೇಂದ್ರ ಮಂತೇನೆ.
ಹ್ಮ್. ಕೇಂದ್ರ ಮಲ್ತರು. ಹ್ಮ್.
ಅವು ಉಚಿತ, ಮಾಂತರಿಗಳ ಉಚಿತವಾದ ಯಕ್ಷಗಾನ ನಾಟ್ಯ ತರಬೇತಿನ ಕೊರ್ಪೆ.
ಹ್ಮ್.
ಪಂಡ ಈ ಯಕ್ಷಗಾನಕ್ಕೆ ಸೇರ್ನಕ್ಲು ಮಧ್ಯಮ ವರ್ಗದಕ್ಲು. ಅಂಚ ಒಣಸು, ಯಕ್ಷಗಾನ ನಾಟ್ಯ ವಿದ್ಯೆ, ಬಣ್ಣಗಾರಿಕೆ ಪೂರ ಎಂಕ್ಲು ಉಚಿತವಾದ ಅನ್ಮಂತಂದ್ರು.
ಹ್ಮ್. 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 ಉಚಿತವಾದ ಜೋಕ್ಲೆ ಕಲ್ಪ ಒಂದುಲ್ಲರು.
ಬೊಕ್ಕ ರಿಜಿಸ್ಟರ್ಡ್ ಅವು ಸಂಸ್ಥೆ ರಿಜಿಸ್ಟರ್ಡ್.
ಹ್ಮ್.
ಬೊಕ್ಕ ಕೇರಳ ಸರ್ಕಾರ ಅಂಗೀಕೃತ ಸಂಸ್ಥೆ. ಎಂಕ್ಲೆ ಗ್ರ್ಯಾಂಟ್ ಒಂಜಿ ಚೂರು ಬರ್ಪುಂಡು.
ಹ್ಮ್. ಹ್ಮ್.
ಇತ್ತೆ ಒಂಜಿ 5 ವರ್ಷ ಬರಂದೆ.
ಹ್ಮ್. ಇತ್ತೆ ಸಬ್ಬಣಕೋಡಿ ರಾಮಭಟ್ರೆ ಸಾಧಾರಣ 40-45 ವರ್ಷದ ದುಂಬು ಯಕ್ಷಗಾನ ಕ್ಷೇತ್ರಗ್ ವೃತ್ತಿಪರ ಮೇಳಗಿರು ಸೇರ್ದಿನಾರು.
ಹ್ಮ್ ಹ್ಮ್ ಅಂದ್ ಅಂದ್
ಅಪಗದ ಮೇಳದ ತಿರ್ಗಾಟದ ಒಂಜಿ ಶೈಲಿಯೇ ಬೇತೆ, ಇತ್ತೆದ ಮೇಳದ ತಿರ್ಗಾಟದ ಕ್ರಮನೇ ಬೇತೆ.
ಅಂದ್ ಅಂದ್ ಹ್ಮ್ ಹ್ಮ್
ಈರು ಮೇಳಡಿಪ್ಪುನಗ ತಿರ್ಗಾಟ ಆವೊಂದಿಪ್ಪುನಗ ಇರೆಗ್ ಮದಪರಾವನ್ನ ಪ್ರಸಂಗಲು ಒವ್ವಾಂಡಲ ಇತ್ತುಂಡ ಅವೇನ್ ನೆನಪು ಮಲ್ತೊಂದೆ?
ಹ್ಮ್ ಎಂಕ್ಲಿನ ತಿರುಗಾಟೋಡು ಎಂಕಿತ್ತೆ 52 ವರ್ಷ ಉಂಡು ಸರ್ವಿಸ್ ಈ ಯಕ್ಷಗಾನಡು.
ಹ್ಮ್. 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 ಯಕ್ಷಗಾನಡು. ಹ್ಮ್.
ಅಡ್ಡೆ ನಡ್ಕಡು ಕಟೀಲು ಮೇಳ, ಕರ್ನಾಟಕ ಮೇಳ ಕೂಡುವಿಕೆ ಯಕ್ಷಗಾನ ಆತಂಡು.
ಹ್ಮ್. ಹ್ಮ್.
ಕುರುಕ್ಷೇತ್ರ ದಾಮೋದರ ಮಂಡೆಚರು, ಇರಾ ಭಾಗವತರು, ಬೊಕ್ಕ ಬಲಿಪ ಭಾಗವತರು, ಮೂಜಿ ಜನ ಭಾಗವತರು ನಕ್ಲು.
ಹ್ಮ್. ಹ್ಮ್. ಹ್ಮ್.
ಕರ್ನಾಟಕ ಮೇಳದ ಟೆಂಟ್ದ ಮೇಳ, ಇದು ಕಟೀಲು ಮೇಳದ ಒಡನಾಟದ ಕಲಾವಿದರು, ಬೊಕ್ಕ ಮಲ್ಲ ಮಲ್ಲ ಕಲಾವಿದರು.
ಹ್ಮ್. ಹ್ಮ್.
ಒಂಜಿ ಕುರುಕ್ಷೇತ್ರ ಭಾರಿ ಕುರುಕ್ಷೇತ್ರ ಆಟ, ಅವು ಒಂಜಿ ಮರಪ್ಪನ ಆವಂದನ ಒಂಜಿ ಯಕ್ಷಗಾನ ಬಯಲಾಟ.
ಹ್ಮ್. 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 ಅವು ಇರೆಗ್ ಮದಪರ ಆವನ್ನ ದುಂಬು ರಾತ್ರಿ ಹಿಡ್ದು ಕಾಂಡೆ ಮುಟ್ಟ ಒಂಜಿ ಪೊರ್ತು ಇಡೀ ಆ ಒಂದಿತ್ತನ ಯಕ್ಷಗಾನ.
ಅಂದ್ ಹ್ಮ್ ಹ್ಮ್
ಅಂಡ ಇಂಚಿಪು ಇರೇ ಗೊತ್ತು ಕಾಲಮಿತಿ ಯಕ್ಷಗಾನ ಬೈದಂಡು.
ಅಂದ್ ಅಂದ್
ಈರು ಒಂಜಿ ಅನುಭವಿ ಹಿರಿಯ ಯಕ್ಷಗಾನ ಕಲಾವಿದರಾದ ಇರೇನ ಸಮ್ಮತ ಒಯ್ಕ್ ಕಾಲಮಿತಿ ಯಕ್ಷಗಾನ ಇತ್ತಂಡನೆ ಎಡ್ಡೆನ ಪನ್ಪರ ಇಜಿಂಡ ಅವು ದುಂಬುದ ಕ್ರಮನೆ ಎಡ್ಡೆನ ಸಾಂಪ್ರದಾಯಿಕ ಓ ಇರೆಗೆ ಎಡ್ಡೆಂದಾಪುನು?
ಹ್ಮ್ ಹ್ಮ್ ಪಂಡ ಇತ್ತೆ ಸರಿಯಾದ ಪ್ರಶ್ನೆ ಕೇಳಿದಾರೆ.
ಕಾಲಮಿತಿಯಿಂದ ಬತ್ತಿಡಿದ ಬುಕ್ಕ ಯಕ್ಷಗಾನ ಕಲಾವಿದರ್ನ ಬೆಳವಣಿಗೆ ಗೌಣ ಆತನ ಪಂಡ ಕುಂಠಿತಾತನ ಕಲ್ಪ್ಯರ ಸಮಯ ಇದ್ದಿ ಅವಕಾಶ ಕಮ್ಮಿ. ಬುಲ್ಪು ಮುಟ್ಟ ಆಟ ಅಂಡ ಕಲಾವಿದಗ ಅವಕಾಶ ಸಿಕ್ಕೊಂಡು ಕಲ್ಪ್ಯರ್ಲ ಅವಕಾಶ ಉಂಡು. ಪಂಡ ಹೊಸ ಕಲಾವಿದನಕ್ಕೆ ಕಲ್ಪ್ಯರ ಅವಕಾಶ ಇದ್ದಿ ಕಾಲಮಿತಿ ಯಕ್ಷಗಾನಡು. ಬೊಕ್ಕ ಇತ್ತದ ವಿಮರ್ಶೆಡು ನಮ್ಮ ತೂನಾಗ ಯಕ್ಷಗಾನ ಭಯಂಕರ ಸ್ಪೀಡ್ ಅದು ಪೋಂದುಂಡು. ಈ ಕಾಲಮಿತಿ ಹತ್ರ ಜನಕ್ಲಿಗೆ ಕತೆ ಅರ್ಥ ಆಪುಜಿ. ಪಂಡ ತುಂಡು ತುಂಡು ಕತೆಕ್లను ಮನ್ತುಂದು ಪೋಪುನತುಲೆ ಜನಕ್ಲಿಗೆ ಕತೆ ಅರ್ಥ ಆವಡುಂದಾಂಡ ಕಲಾವಿದನ ಬೆಳವಣಿಗೆ ಆವಡುಂದಾಂಡ ಬೊಲ್ಪು ಮುಟ್ಟದ ಆಟ ಆವಡು.
ಉಂದೆತ ಬಗ್ಗೆ ನನೊಂಜೆನ್ನ ಪ್ರಶ್ನೆ ಇತ್ತಂಡು, ಸಬ್ಬಣ್ಣಕೋಡಿ ರಾಮ್ ಭಟ್ರೆಗ್ ಇಷ್ಟವಾಯಿನ ಪ್ರಸಂಗಲು ಪೌರಾಣಿಕ ಪ್ರಸಂಗದ ಮಿತಿರೆಗೆ ಹೆಚ್ಚ ಮೋಕೆನ ಇಜ್ಜಾಂಡ ಸಾಮಾಜಿಕ ಪ್ರಸಂಗನ ಇರೇನ ಆಸಕ್ತಿ ಒಂಚಿ?
ಎನ್ನ ಆಸಕ್ತಿ ಪೌರಾಣಿಕ ಪ್ರಸಂಗದ ಆಸಕ್ತಿ. ಪಂಡ ಯಕ್ಷಗಾನ ಪೌರಾಣಿಕವಾದ ಉಪ್ಪುನಂತ ಒಂಜಿ ಆರಾಧನಾ ಕಲೆ. ಅಂಚಂದು ಸಾಮಾಜಿಕ ಯಕ್ಷಗಾನಗೂ ಸಂಪೂರ್ಣ ಯಾನು ಮೆಚ್ಚುಗೆ. ಪಂಡ ಪಾರ್ದನ ಕತೆತ್ತ ಯಕ್ಷಗಾನ ಜಾನಪದ ಅವು ಭಾರಿ ಯಕ್ಷಗಾನ. ಕೋಟಿ ಚೆನ್ನಯ್ಯ, ಕಾಂತಬಾರೆ ಬುಧವಾರೆ, ತುಳುನಾಡ ಸಿರಿ ಇನ್ನು ಮಾತ ಜನಕ್ಲೆಗ್ ಒಂಜಿ ತೋಜ್ಪಾವುನ ಒಂಜಿ ಕತೆ. ಐನ ಎಂಕ್ಲು ಕರ್ನಾಟಕ ಮೇಳಡು ಗೊಬ್ಬೊಂದಿತ್ತೇರು. ಆ ಹಿಡಿದು ಬುಕ್ಕ ಟೆಂಟ್ ಮೇಳಡು ನನ್ನ ಒಂಡ ಕಲಾವಿದನ್ನು ಸಾಂಕೊಡತ್ತ ಐಕ್ ಬೋಡದು ಹೊಸ ಹೊಸ ಕಥೆಯನ್ನು ಸಾಮಾಜಿಕ ಕತೆ ಕೊಂಡ್ರಿಯರು. ಈ ಸಾಮಾಜಿಕ ಕತೆ ಇಟ್ಟು ನಾಟಕೀಯ ಶೈಲಿಯಿಂದ ಪಣ್ಣುಳಿ ಅಂಚದೆ ಐನಿಯನ್ನು ಮೆಚ್ಚುಚಿ.
ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರ ಅತ್ತಂದೆ ಬೇತೆ ಬೇತೆ ಕಡೆಟ್ಟಿಗಿರ ಜೋಕ್ಲೆ ಪೂರ ನಾಟ್ಯ ಕಲ್ಪ ಒಂದುಲ್ಲರು. ಅಂಚ ಒಲ್ಪ ಪೂರ ಇರ್ ಕಲ್ಪ ಒಂದುಲ್ಲರು ಎಂಚ ಒಂದುಂಡು?
ಎನ್ನ ದತ್ತಾತ್ರೇಯ ಯಕ್ಷಗಾನ ಮತ್ತು ಭಜನಾ ಮಂಡಳಿ ಕುರ್ನಾಡು 20 ವರ್ಷ ಅಂಡಿ ನಾನು ಕ್ಲಾಸ್ ಮನ್ಪುನೆ. ಹಿಡಿದು ಬೊಕ್ಕ ದೇವಕಾನ ಪೈವೆಳಿಕಡು, ಬೊಕ್ಕ ಏ ತಡ್ಕ ಶಾಖೆ ಮುಂಟುಗುಳಿ, ಹಿಡಿದು ಬೊಕ್ಕ ವಿಟ್ಲಡು ಭಗವತಿ ದೇವಸ್ಥಾನಡು ವಾರಡು 2 ದಿನ ಕ್ಲಾಸ್ ಮನ್ಪೆ. ಐನ್ ಮಂತೊಂದು ಈ ಯಕ್ಷಗಾನ ಕೇಂದ್ರದ ಕ್ಲಾಸ್
ಕ್ಲಾಸ್ ಮಲ್ತೊಂದುಲ್ಲರು. ಇತ್ತೆ
ಕೂಡ್ಲು ಗೋಪಾಲಕೃಷ್ಣನ ಸಾನ್ನಿಧ್ಯಡು ಉಂಡು ಕ್ಲಾಸ್.
ಅಲ್ಪಲ ಮಲ್ತೊಂದುಲ್ಲರು. ಇತ್ತೆ ಇರೇನ ನಾಟ್ಯ ಗುರುನ ಪ್ರೇರಣೆ ಹಿಡ್ದು ಈರೊಂಜಿ ಕೇಂದ್ರನು ಶುರು ಮಲ್ತನಾರು. ಇತ್ತೆ ಈರ್ ಗುರು ಸ್ಥಾನಡು ಉಂತುದು ಒಂಜಾತ್ ಜೋಕ್ಲೆಗ್ ನಾಟ್ಯ ಕಲ್ಪ ಒಂದುಲ್ಲರು. ಇರೆಗ್ ಗುರುವಾದ್ ಏತ್ ತೃಪ್ತಿ ಉಂಡು ಉದೇತ ಬಗ್ಗೆ ದಾದ?
ಎಂಕ್ ಯಕ್ಷಗಾನ ಕ್ಷೇತ್ರಡು ಎಂಕ್ ಮಸ್ತ್ ತೃಪ್ತಿ ಉಂಡು. ಬೊಕ್ಕ ಇಂಚಾಂದ್ ಪಂಡ ಶಿಷ್ಯರ್ನ ಕಲ್ಪಾವನೆ, ಆ ಕಲ್ಪಾವನೆಟ್ಟು ಎಂಕ್ ಬಹಳಷ್ಟು ಉಲ್ಲಾಸ ಉತ್ಸಾಹ ಉಂಡು, ಬೊಕ್ಕ ಶ್ರದ್ಧೆ ಉಂಡು. ಅಂಚಾದ್ ಯಾನ್ ಯಕ್ಷಗಾನಗು ಸೇರ್ದು ಇನಿ 10 ಜನಕ್ಕೆ ಗುರುತಾವು ಲೆಕ್ಕ ಅಂಡತ್ತ ಅವು ಎಂಕ್ಲೆನ ಗುರುಕ್ಲೆನ ಆಶೀರ್ವಾದ. ಅಂಚಾದ ಯಕ್ಷಗಾನ ಕಲೆ ಪಣಪುನ ಆರಾಧನಾ ಕಲೆ. ಮಾಂತ ಕಲಾವಿದರ್ನ ಮಲ್ಲ ಮಲ್ಲ ಕಲಾವಿದರು ಹಿರಿಯಕ್ಲೆನ ಅಳಿಕರಾಮರೈ, ಬೋಳಾರ್ ನಾನು ಶೆಟ್ರು, ರಾಮದಾಸ್ ಸಾಮಗರು, ಕೋಳ್ಯೂರು ರಾಮಚಂದ್ರಾಯರು, ಆರ್ವ ಕೊರಗಪ್ಪ ಶೆಟ್ರು, ಬಣ್ಣದ ಕುಟ್ಟಿಯಪ್ಪರು, ಬಲಿಪ ಭಾಗವತರು, ದಾಮೋದರ ಮಂಡೇಚರು, ಹಲವಾರು ಮಲ್ಲ ಮಲ್ಲ ಕಲಾವಿದರನ್ನ ಒಡನಾಟುಡು ಯಾನು ಕಲಾವಿದ ಮೂಡಿ ಬತ್ತೆ.
ಯಾನ್ ಅವೇಕೇನೋಡೊಂದಿತ್ತೆ, ಮಲ್ಲ ಮಲ್ಲ ಮೇರು ಕಲಾವಿದರ ನೊಟ್ಟುಗು ಇರು ಪಳಗಿನಾರು. ಅಪಗದ ಚೌಕಿದ ಪ್ರಸಂಗೊಲೇನು ನೆನಪು ಮಲ್ಪುನಾಂಡ ಒವ್ವಾಂಡಲಿರೆಗ್ ನೆನಪುಂಡೆ?
ಪಂಡ ಕರ್ನಾಟಕ ಮೇಳದ ಅಜ್ಜರ ಕಾಡು ಯಕ್ಷಗಾನ ಚೌಕಿ ಒಂಜಿ ಕಲಾವಿದರನ್ನ ಹಿರಿ ಕಲಾವಿದರನ್ನ ಒಂಜಿ ಅನುಭವದ ಪಾತ್ರನ ಏನ್ ಪಣ್ಪೆ. ದ್ರೌಪದಿ ವಸ್ತ್ರಾಪಹಾರ ಪ್ರಸಂಗ ಐಡ್ ಎನ್ನ ಅಭಯದ ಕೃಷ್ಣೆ ಕರುಣದಿ ಕಾಯೋ ಗೋವಿಂದ ಅಂದ ದಾಮೋದರ ಮಂಡೇಚರ ಪದ್ಯ ಹಾಡ್ದು ಅಪ್ಪ ಕೋಳ್ಯೂರು ರಾಮಚಂದ್ರಾಯರು ಪ್ರಸಿದ್ಧ ಶಿವೇಶಾಚಾರಿ ಆರು ದ್ರೌಪದಿ ಅಲ್ಪ ಸೆರಗನ್ನು ಬುಡ್ಪೇರಾರು. ಕೃಷ್ಣ, ನಾನು ಈ ಸೆರಗನ್ನು ಬಿಟ್ಟಿದ್ದೇನೆ, ಯಾಕಂದ್ರೆ ನಾನು ನನ್ನದು ಎನ್ನುವುದು ಯಾವುದೂ ಇಲ್ಲ, ಕರುಣದಿ ಕಾಯೋ ಗೋವಿಂದ ಎಲ್ಲವೂ ನೀನೆ, ಆದ್ರಿಂದ ನಾನು ಸೆರಗನ್ನು ಗಟ್ಟಿಯಾಗಿ ಹಿಡ್ಕೊಂಡದ್ದು ನನ್ನ ಮಾನವನ್ನು ಕಾಪಾಡುವುದಕ್ಕೆ, ಆದರೆ ನಾನು ಎನ್ನುವಂತಹ ಒಂದು ಅಹಂ ಇದು ಇದ್ದುದರಿಂದ ನೀನು ಪ್ರತ್ಯಕ್ಷ ಆಗಲಿಲ್ಲ ಕೃಷ್ಣ, ಹಾಗಾದ್ರಿಂದ ನಾನು ಅಣ್ಣನಾಗಿ ನಿನ್ನನ್ನು ಕರೆಯುತ್ತಿಲ್ಲ, ನಿನ್ನ ಭಕ್ತಳಾಗಿ ನಾನು ನಿನ್ನನ್ನು ಸ್ಮರಿಸ್ತಾ ಇದ್ದೇನೆ, ನನ್ನ ಮಾನವನ್ನು ಕಾಪಾಡು, ಕರುಣದಿ ಕಾಯೋ ಗೋವಿಂದ, ನಿನ್ನ ಮರೆಯ ಹೊಕ್ಕೆನು ವಸುದೇವ ಕಂದ, ಗತಿಹೀನರಿಗೆ ನೀನೇ ಗತಿಯು, ಹಾಗಾದ್ರೆ ಗತಿ ಇಲ್ಲದಂತಹ ನನಗೆ ನೀನೇ ಗತಿ, ಆದ್ರಿಂದ ನನ್ನನ್ನು ರಕ್ಷಿಸು ಎಂದು ಪನ್ನಾಗ ಎನ್ನ ಕೃಷ್ಣ ಪನ್ನಡ ಇಂಚ ಪಂಡ ಭಕ್ತಳಾದ ದ್ರೌಪದಿ ನಿನ್ನ ಸೀರೆ ಅಕ್ಷಯವಾಗಲಿ ಇಂಚ ಪನ್ನೊಡಿತಿಂಡು ಎಂಕ್ ಬತ್ತಿಂಡು ತಂಗಿಯಾದ ದ್ರೌಪದಿ ಸೀರೆ ಅಕ್ಷಯವಾಗಲಿ ಪಣ್ಣೆ ಅವು ರಂಗಗು ಅಭಾಸಂಡತ್ತ ದ್ರೌಪದಿ ಪನ್ಪುನ ಇಂಚ ನನ್ನನ್ನು ರಕ್ಷಿಸು, ಬಂಧು ಎನ್ನುವುದನ್ನು ಬಿಟ್ಟಿದ್ದೇನೆ, ಸೆರಗನ್ನು ಬಿಟ್ಟಿದ್ದೇನೆ, ದೇವನಾಗಿ ನೀನು ರಕ್ಷಿಸು ಪನ್ನೆಡ್ದು ಬುಕ್ಕ ಆ ದ್ರೌಪದಿ ಪಾತ್ರಕ್ಕೆ ಕೊರತೆ ಬಂತಲ್ವ ರಾಮ ಕೋಳೂರುದಾರು ಚೌಕಿಗೆ ಬತ್ತದು ಒಂಜಿ ತರೆಕು ಕೊರಿಯರು ಎಲ್ಲ ತರೆಕು ಕೊರತು ಬಂಡರು, ನಿನ್ನ ತಲೆಯಲ್ಲಿ ಎಂತ ಬೈಯುಲ್ಲಿರುದ, ಹಾಗೆ ನೀನು ಹೇಳಿದ್ರೆ ನಾವು ಎಂತ ಮಾಡುದು, ಭಾಗವತರು ಹೇಳಿದ ಪದ್ಯಕ್ಕೆ ಅರ್ಥ ಉಂಟಾ ಅಲ್ಲ, ನೀನು ಹಾಗೆ ಹೇಳಿದ ಕೂಡಲೇ ಸಭಿಕರು ಏನು ಅಂತ ಗ್ರಹಿಸುದು, ನಿನ್ನ ಪಾತ್ರ ಕೃಷ್ಣನ ಪಾತ್ರದ ಇದು ಹೋಯ್ತು ನನ್ನದು ಹೋಯ್ತು.
ರಕ್ಷಿಸು,
ನೆರಿಯರು ಪಂಡ ಪಂಡೇರು ಒಂಜಿ ಬಿಟ್ಟು ಹಾಕಿಯರು ಐನು ಯಾನು ಸ್ವೀಕಾರ ಮಂತೆ ಎನ್ನವು ತಪ್ಪು ಎನ್ನ ತಪ್ಪಂಡು ನಂದು ತಪ್ಪಾಯ್ತು ಅಣ್ಣ ಪಂಡೆ ಎನ್ನಡ ಭಾರಿ ಮಸ್ತ್ ಪ್ರೀತಿ ಯಾರಿಗೆ ದಯಂದೊಂಡ ಕೋಳ್ಯೂರ್ದಾರ್ನ ಚಂದ್ರಮತಿ ಎನ್ನ ರೋಹಿತಾಶಿವೆ ರಾಮದಾಸ ಮಗರನ ಹರಿಶ್ಚಂದ್ರಿ ಒಂಜು ಕಾಲಡು ಮಸ್ತ್ ಆತುಂಡು ಟೌನ್ ಹಾಲ್ಡು ಬೊಂಬೈಡು ಕಿನ್ನುಗುಳಿ ಭಾರಿ ಒಂಜಿ ರೆಕಾರ್ಡ್ ಅವು ದಾಮೋದರ ಮಂಡೇಚನ ಪದ್ಯ ಅಂಚದು ಕೋಳ್ಯೂರ್ದಾರು ಇಂಕ್ ಗುರು ಸಮಾನ ಅಂಚದು ಮಸ್ತ್ ಆರು ಪಂಡಿತ ಕೊಡ್ತೇರು ಬುಕ್ ಬೋಳರ್ದಾರು ಇಂಚೆನೆ ಬುಕ್ಕ ನಮ್ಮ ಒಂಜಿ ಚೌಕಿಡಿ ಕಲ್ಪನ ಒಂಜಿ ಕಿರಿ ಕಲಾವಿದರು ಅಪ್ಪ ಒಂಜಿ ಕ್ರಮ ಇತ್ತು ಎಲ್ಲೇ ಕಲಾವಿದರು ಮಿತ್ತು ಪೋಯರ ಬಲ್ಲಿ ದಾದಂದು ಬಂಡ ಕೇಣದು ಪೋಡು ಹಾಸ್ಯಗಾರಡ ಹಾಸ್ಯಗಾರಗ ಅಡ್ಡ ಪಂಕ್ತಿದ ಎಂದು ಬಂಡ ಭಾಗವತರು ಬುಂಡ ಹಾಸ್ಯಗಾರನೇ ನಿರ್ದೇಶಕ ದುಂಬುದ ಕ್ರಮ ಭಾಗವತರು ಬುಂಡ ಬೊಕ್ಕ ಇಪ್ಪುನ ನಿರ್ದೇಶಕ ಹಾಸ್ಯಗಾರ ಮಲ್ಲ ಕಲಾವಿದರ ಅಂಡಲ ಅಂಚಿಡ್ದು ಇಂಚಿ ಬರೋಡಂಡ ಕೇಳುಡು ಭಾಗವತರ ನಡುಪು ಅಂಚಿನ ಒಂಜಿ ಶಿಸ್ತಿತ್ತು.
ಪದ್ಯ. ಹಾಸ್ಯಗಾರ.
ಯಾನ್ ದಾದ ಮಂತೆಂದು ಪಂಡ ಈ ಯಕ್ಷಗಾನದ ಪೆಟ್ಟಿ ಉಂಡತ್ತೆ, ಆ ಪೆಟ್ಟಿದ ಮಿತ್ತು ಕಾರ್ದಿಡಿಯೆ ಕಾರ್ದಿದ್ದು ಯಾನು ಎನ್ನ ಈಜಾರು ಒಂದು ಪಣ್ಪೆರೆ ಇಂಚ ಕಟ್ಟೊಂದು ಉಳ್ಳೆ. ಅವಾಗ ಯಜಮಾನರು ಬತ್ತೀರು ಇಂಚನ ತುಯರು ಪಂಡ ಪೋಯರ ಸಾದಿದ್ದಿ ಮಿತ್ತು ಪೋಯರ ಸಾದಿದ್ದಿ ಇಂಚನೆ ತುಯರು ಏನು ಇನ್ನೇನು ಕಟ್ಟುದಾನಾಗ ಮಿತ್ತು ತುಯ ಮಿತ್ತು ಯಜಮಾನರು ಜುಮ್ಮಂಡು ಬೊಕ್ಕ ಆರು ನ ಕ್ರಮ ಇಂಚ ಅಂದ್ ಪಂಡ ಒಂಜಿ ಹಿತವಾದ ಪಣ್ಪುಂಡ ಆರು ಮಾತೆರ್ನ ಎದುರು ಪನ್ಪುನತ್ತು ದೂರ ಪೋದು ಲೆತ್ತೊಂದು ಪಣ್ಪೇರು. ಎನ್ನಡ ಪಂಡೇರು, ನೋಡಿ ಭಟ್ರೆ, ನೀವು ಸಣ್ಣ ಕಲಾವಿದರೀಗ, ನೀವು ಅದನ್ನು ಯಾರಿಂದ ನೋಡಿ ಕಲ್ತದ್ದು? ಅದನ್ನು ಪೂಜಿಸುವುದು, ನಾವು ಅದರ ಒಳಗೆ ಇರುವುದನ್ನು ಪೂಜಿಸುವುದು, ಹಾಗಾದ್ರಿಂದ ಅದಕ್ಕೆ ಮೆಟ್ಟಬಾರದು. ನೀವು ಯಾರಿಂದ ನೋಡಿ ಕಲ್ತದ್ದು? ಇಲ್ಲ ಯಜಮಾನ್ರೆ, ನಾನು ಇಲ್ಲ, ಕೆಲವರೆಲ್ಲ ಕಟ್ಟುದನ್ನು ನೋಡಿದೆ, ದೊಡ್ಡ ಕಲಾವಿದರು ಪುದರ್ಬಂತಿ ಜನ ಪುದರ್ಬಂಡ ಅಕ್ಲನ್ನು ನಿರ್ಪೇರಾರು ಆರು ಉಪ್ಪುನಗ ಅಕ್ಲು ಕಟ್ಟುಜೇರೆ ಅಂಚ ಐದು ಜನ ಕಟ್ಟಬೇರು. ಏನ್ ಬಂಡೆ ಮಾತೆಲ್ಲ ಕಟ್ಟಬೇರೆ ಅಂಚೆ ಏನು ಕಟ್ಟನೆ ಕಾರ್ ಮಿತ್ತಿದ್ದು ನಾನು ಅಂಚೆ ಮಣ್ಪೊಡ್ಚಿ ಐಡ್ದು ಬುಕ್ಕ ಇನಿ ಮುಟ್ಟ ಯಾನು ವೇಷದ ಪೆಟ್ಟಿಯಿಂದ ಮಿತ್ತು ಕಾರ್ ದೀಪುಚ್ಚಿ ಅಂಚಿನ ಒಂಜಿ ಚೌಕಿದ ಒಂಜಿ ನೆನಪು ಪಂಡ ದುಂಬುದ ಕಾಲೋಡು ಅಂಚಿನ ಒಂಜಿ ಶಿಸ್ತಿತ್ತು.
ಅಂಚಿನ ಒಂಜಿ ಶಿಸ್ತಿತ್ತು.
ಶಿಸ್ತಿತ್ತು, ಶಿಸ್ತಿತ್ತು.
ಇತ್ತೆ ಶಿಸ್ತುದ ಬಗ್ಗೆ ಇತ್ತೆ ಪಾತಿರ್ನಾಂಡ ಇರೆ ಗೊತ್ತು ಇಂಚಿಪ್ಪ ಮಸ್ತ್ ಕಲಾವಿದರು, ಅವಲ ಯುವ ಕಲಾವಿದರು ಒಂಜಿ ಕ್ರೇಜ್ ಗಾದ ಯಕ್ಷಗಾನದಂಚಿ ಬರೊಂದುಲ್ಲ.
ಅಂದಂದು. ಅಂದಂದು.
ಪಂಡ ಇನಿಡ್ದು ಎಲ್ಲೆಗೆ ಯಾನೊಂಜಿ ಕಲಾವಿದೆ ಅವಡು, ಇನಿಡ್ದು ಎಲ್ಲೆಗೆ ಹೆಂಗೊಂಜಿ ಪುಗರ್ತೆ ಬರೋಡು, ಪ್ರಸಿದ್ಧಿ ಪಡೆಯೋಡು ಪನ್ಪಿನ ಒಂಜಿ ಉದ್ದೇಶ. ಈರು ತೂಯಿನ ಅಪಗದ ಕಾಲದ ಚೌಕಿದ ಶಿಸ್ತುಗುಲ ಇತ್ತೆದ ಶಿಸ್ತುಲ ಎಂಚ ಉಂಡು ಸಬ್ಬಣ ಕೊಡಿರಾಮ?
ಇತ್ತೆ ಯಾನ್ ಪಂಡೆ ಎಡನೀರು ಮೇಳುಡಿ ಯಾನು ಪೋಂದಿತ್ತೆ ಬೊಕ್ಕ ಬೇತೆ ಬೇತೆ ಮೇಳುಗೆ ಯಾನು ಗೆಸ್ಟ್ ಕಲಾವಿದ ಅದು ಪೋಪೆ, ಅತಿಥಿ ಕಲಾವಿದ. ಅಂಡ ಶಿಸ್ತು ಕಮ್ಮಿ ಇತ್ತೆದ ಚೌಕಿಡು ಶಿಸ್ತು ಕಮ್ಮಿ. ನಮಸ್ಕಾರ ಮನ್ಪುಜೇರು, ನಮಸ್ಕಾರ ಮನ್ಪುನ ಸಂಸ್ಕೃತಿಯೇ ಇದ್ದಿ.
ಇಜ್ಜಿ.
ಬೊಕ್ಕ ದುಂಬೊಂಜಿ ಕ್ರಮ ಇತ್ತುಂಡು. ಯಕ್ಷಗಾನ ವೇಷ ಪೋನಾಗ ಎಂಕ್ಲು ಮಾತ ಚೌಕಿಡು ಮಲ್ಲ ಕಲಾವಿದರು ದಿನಾ ನಮ್ಮ ನಮಸ್ಕಾರ ಮಂಟು ಪೋಡು ಭಾಗವತರಿಗೂ ದೇವರಿಗೂ. ಆ ಸಂಪ್ರದಾಯ ದುಂಬು ಇತ್ತುಂಡು. ಇತ್ತೆ ಓಲ ಇದ್ದಿ. ಇತ್ತೆ ಮಲ್ಲ ಇಂದು ಕಲಾವಿದರು ಚೌಕಿಗೆ ಬಂದಾಗ ನಮಸ್ಕಾರ ಇದ್ದಿ, ಓಲ ಇದ್ದಿ, ಅಕ್ಲನತ್ತಾಗ ಅಕ್ಲು.
ಅಂಚಿನ ಒಂಜಿ ಕ್ರಮ ಶುರುವಾತುಂಡು.
ಒಂಜಂಚ ನನೊಂಜಂಚ ಅಂದ್ ಪಂಡ ಯಕ್ಷಗಾನಡು ಈರು ಪನ್ಲೆಕ್ಕನೆ ಇತ್ತೆದ ಈ ಮೊಬೈಲ್ ಯುಗ ಆಯಿನ ಹತ್ರ ಒಂಜಿ ವೇಷ ಮಂತಂಡ ಐನ್ ರೆಕಾರ್ಡ್ ಮಾಡ್ತೀರು ಪೂರ ಕಡಪುಡಿ.
ಕಡಪುಡಿಯರು.
ಐನ್ ತೂದು ಕೆಲವು ಜನ ಅಕ್ಲನ ಸಂಬಂಧಿಕರ ಅಭಿಮಾನಿಲು ಅಪೇರು. ಇಂಚಾನಾಗ ಅಕ್ಲನ್ ಜಾದ ಮನ್ಪೇರು ಅಂತ ಪಂಡ ಕಲಾವಿದರಡ ಕೀಣುಗೇರು, ಮಲ್ಲ ಕಲಾವಿದರಡ ವಿಷಯ ಕೇಣುಡತ್ತ.
ಅಂದು ವಿಷಯ ಜ್ಞಾನದ ಕೊರತೆ ಪನ್ಪರೇರು.
ಉಂಡು, ವಿಷಯ ಜ್ಞಾನದ ಕೊರತೆ, ಶಿಸ್ತುದ ಕೊರತೆ ಉಂಡು. ಬೊಕ್ಕ ಇಂಚ ಅಂದ ಪಂಡ ಇತ್ತೆದ ದುಂಬುದ ಕತ್ತವೆ. ಇತ್ತೆ ಭಾಗವತೆಲ್ಲ ಪನ್ಯರ ಇದ್ದಿ, ನೀನು ಹಾಗೆ ಯಾಕೆ ಮಾಡಿದ್ದಿ ಮಾರಾಯ ಅಂದು ಕೇಂಡ ಭಾಗವತರೆಲ್ಲೇ ಮೇಳ ಬಿಡುದು ಇಲ್ಲಡೆ ಪೋಡು.
<laughs> ಅಂಚಿನ ಕಾಲ ಐತೆ ಬತ್ತುಂಡು.
ಬತ್ತುಂಡು.
ಈರೆ ಬೇತೆ ಬೇತೆ ಕಡೆಟ್ ನಾಟ್ಯ ಕಲ್ಪಾದರು, ಈರೊಂಜಿ ಯಕ್ಷಗಾನ ಗುರುವಾದುಲ್ಲರು, ಈರು ಯಕ್ಷಗಾನದ ಪಾತ್ರಧಾರಿಲ್ಲ ಅಂದ್ ಕಲಾವಿದಿರ್ಲ ಅಂದ್ ಈರೇನ್ ಗುರುತಿಸಾದು ಮಸ್ತ್ ಸಂಘ ಸಂಸ್ಥೆಲಿ ಇರೇಗ ಮಾನಾದಿಗೆ ಮಲ್ತದುಂಡು, ಪ್ರಶಸ್ತಿಲ್ ಕೊರ್ತುಂಡು. ಅಂಚ ನೆನಪು ಮಲ್ಪುನಾಂಡ ಇರೇನ್ ತಿಕ್ಕುನ ಕೆಲವು ಮಾನಾದಿಗೆಲೇನ ನೆನಪು ಮಲ್ತಂದ್ಲಿ.
ಇಂಕ್ ಪಂಡ ಒಂಜಿ ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಒಂಜಿ ಪಂಡ ಕ್ಲೇದೆಲ್ ಇಂಕ್ ಮಾನಾದಿಗೆ ಕೊಡ್ತೇರು. ಐಡ್ದ್ ಬೊಕ್ಕ ಹಲವಾರು ಎಡನೀರು ಸ್ವಾಮೀಜಿಲು, ಬೊಕ್ಕ ನಮ್ಮ ಕೊಲ್ಯ ಸ್ವಾಮೀಜಿಲು ಯಕ್ಷ ಬ್ರಹ್ಮ ಅಂದು ಕೊಡ್ತೇರು. ಎಡನೀರು ಸ್ವಾಮೀಜಿಲು ಯಕ್ಷ ನಾಟ್ಯ ರತ್ನ ಅಂದಾರನ ಒಂಜಿ ಇಂದಿಟ್ಟು ಎಡನೀರು ಮಟ್ಟಟ್ಟು ಕೊಡ್ತೀರಿ. ಐದು ಬುಕ್ಕ ಹಲವಾರು ಕುರ್ನಾಡು ಯಕ್ಷಗಾನ ಸಂಘನ ಪ್ರಶಸ್ತಿ ಸುಮಾರು ಸಿಕ್ಕ ಅವು ಒಂದೇ ಇಂಕ್ ನೆನಪು ಆತ್ಲ ಉಂಡು.
ಆತ್ಲ ಉಂಡು.
ಉಂಡು.
ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರದ ಬಗ್ಗೆ ಪಾತೆರ್ಗ. ಈ ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರ ಇತ್ತೆ ಎಂಚ ನಡತೊಂದುಂಡು, ಇತ್ತೆದ ಪರಿಸ್ಥಿತಿ ಎಂಚ ಉಂಡು, ಐತ ಬಗ್ಗೆ ಪನ್ಲೆ.
ಪಡ್ರೆ ಚಂದು ಸ್ಮಾರಕ ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರ ಐನ್ಯಾನ ಸ್ಥಾಪನೆ ಮಂತನೆ ಗುರುಕುಲಡ ಕೇಂಡಿದೆ. ಆರು ಜೀವಡು ಉಪ್ಪುನಾಗ ಆ ಸೊಕ್ಕಿಡಿತ್ತೇರು. ಆರ್ನ ಇಲ್ಲಗ ಪೋದು ಆರಡ ಆಶೀರ್ವಾದ ಪಡೆದು ಯಾನು ಈರ್ನ ಪುದರಡು ಮಣ್ಪೆ ದಾಯಿಗ್ ಕೇಂಡಿರು. ಅನ್ನಕ್ಕೆ ದಾರಿ ಮಾಡಿ ಕೊಡ್ತೇನೆ ನಾನು ಕಾಮಂದ್ರೆ ಈರ್ ಪಂತಾರತ್ತ ಅವು ಎಂಕಿನಿ ನುಪ್ಪು ಸಾಧ್ಯ ಆತಂದು. ಇನಿ ಸಬ್ಬಣಗುಡಿ ರಾಂಭಟ್ರು ಉಳ್ಳಿರಂದಿತ್ತಂಡ ಅವು ಈರಡ್ದಾತ್ರ ಐಡ್ದಾತ್ರ ಯಾನು ಕೇಂದ್ರ ಮನ್ಪೆ. ಅಷ್ಟು ಹಣ ಎಲ್ಲ ಇಲ್ಲಿಂದ ಕೊಡುದು ಸಬ್ಬಣಕೋಡಿಯವರೇ, ನಾವೆಲ್ಲ ಮಾಡಿದ್ರು ನೀವು ನಾವು ಕೊಡಬೇಕಲ್ಲ ಅದಕ್ಕೆ ಪಣ್ಣಗ ಏನ್ ಪಂಡೆ ಈರು ಕಾಸು ಕೊರ್ಪಿನ ವಿಷಯ ಈರ್ನ ಆಶೀರ್ವಾದ ಇತ್ತಂಡೆ ಅವು ಐನ್ ನಡಪವೇನು ಜೋಕ್ರಡ ಮಾತ ಕೇಂಡಿರು ಮಾಂತೆಲ್ಲ ಸಮ್ಮತಿ ಮಾಡ್ತೀರು ಇಂದ ಆವಡು ಮನ್ಪುಲೇರು ಎಂಕ್ಲನ ಬೆಂಬಲ ಉಂಡು. ಅಂಚ ಪಡ್ರಚಂದ್ರ ಸ್ಮಾರಕ ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರ ರಿಜಿಸ್ಟರ್ಡ್ ಪೆರ್ಲ 2001 ಓಪನ್ ಅಂಡ್ ಪೆರ್ಲ ಶಾಲೆಡ್ ಕ್ಲಾಸ್ ಮಾಡ್ತಂದು ಆ ಸಮಯ. ಐದು ಬುಕ್ಕ 2005ನೇ ಇಸವಿ ಜನವರಿ 21 ಬಿಲ್ಡಿಂಗ್ ಸಮೇತ ಪೆರ್ಲಡು ಓಪನ್ ಅಂಡ್ ಎಂಕ್ಲೆನ. ಇತ್ತೆಂಚಂದ್ ಪಂಡ ಮಸ್ತ್ ಜನಕ್ಲೆನ ಸಹಕಾರ ದಾಲ ಇಂಕ್ ಕೊರತೆ ಬತ್ತಿ ಸಹಕಾರ ಇತ್ತು.
ಸಹಕಾರದ ಕೊರತೆ.
ಬುಕ್ಕ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಆರ್ನ ಅಲ್ಪದ ಯಕ್ಷಗಾನ ಕೇಂದ್ರ ಉಂತದನಾಗಿ ಇಂಚಿ ಕೊಡಪಡಿಯರು ಜೋಕ್ಲಿನ.
ಜೋಕ್ಲಿನ.
ಆರ್ನ ಸಹಕಾರ ಉಂಡು. ಆರೇ ಪಂತೇರು ಏಕೈಕ ಕೇಂದ್ರ ನಮ್ಮ ಯಕ್ಷಗಾನ ಕೇಂದ್ರ ಸಬ್ಬಣಕೋಡಿ ಅವರದ್ದು.
ಪನ್ಲೆಕ್ಕ ಈ ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರ ಅವು ಒಂಜಿ ನಮೂನೆ ಗುರುಕುಲ ಪದ್ಧತಿದ ಲೆಕ್ಕ ಇತ್ತಿನ ಒಂಜಿ ನಾಟ್ಯ ಕೇಂದ್ರ.
ಗುರುಕುಲ ಪದ್ಧತಿ.
ಅಂದ್ ಇತ್ತೆ ಏತ್ ಜೋಕುಲು ಕಲ್ತೊಂದುಲ್ಲೆರಲ್ಪ ಎಂಚ ನಡತೊಂದುಂಡು?
ಶಾಲಾ ಮಟ್ಟಡು ಎಂಕ್ಲು ಪಂಡ ಶಾಲಾ ಮಟ್ಟಡು ಏನು ಕ್ಲಾಸ್ ಮನ್ಪೆ.
ಬೇತೆ ಬೇತೆ ವಿಭಾಗಲು ಉಂಡಪ್ಪ.
ಅಂದ್ ಪಂಡ ಜೂನಿಯರು ಸೀನಿಯರು ಇಂಚನ ಒಂಜಿ ವಿಭಾಗ ಉಂಡು. ಒಟ್ಟು ಒಂಜಿ 120 ಜನ ಜೋಕ್ಲು ಉಲ್ಲೆರ್ ಎಂಕ್ಲೆಗ್ ಶಾಲಾ ಮಟ್ಟದ. ಬೊಕ್ಕ ಇಂಚಂದು ಪಂಡ ಯಕ್ಷಗಾನ ಕಲ್ತದು ಮೇಳು ಪೋಪುನೆಂದು ಉಪ್ಪೇರತ್ತೆ 12 ಜನ ಉಲ್ಲೆರ್.
ಅಂದ್ ಓಹೋ.
ಯಾನ್ 12 ಜನ ಆಯ್ಕೆ ಮನ್ಪುನೆ ಒಣಸು ಕೊರಡತ್ತ ನಮ್ಮ ಆಯ್ಕೆ ಮನ್ಪೆ. ಆಂಡ ಕೆಲವು ಜನ ಇಷ್ಟಪಟ್ಟದು ಮೇಳಗು ಪೋಪೆರು, ಕೆಲವು ಜನ ಹವ್ಯಾಸಕ್ಕೆ ಬೋಡದು ಕಲ್ಪನೆ ಅಂಚ ಅಂಚ ರಡ್ಡು ವಿಭಾಗ ಉಂಟು.
ಕಲ್ಪೇರು.
ಎಂಕ್ಲೆನ ಹಿಮ್ಮೇಳ ತರಬೇತಿ ಉಂಡು. ದಿವಂಗತ ತ್ರಿಮುಖೇಶ್ವರ ಶಾಸ್ತ್ರಿ ಆರು ಗುರುಕುಲಾದಿತ್ಯರು, ಕೊರೋನಾ ಸಮಯಡ್ ಆರು ಮೃತಪಟ್ಟಿರು. ಆರ್ನ ಮಗೆ ಇತ್ತ ಕ್ಲಾಸ್ ಮಾಡ್ತಂದ್ರೆ ಭಾಗವತಿಗೆ ಮಟ್ಟದ ಕ್ಲಾಸ್ಗು 40 ಜನ ಜೋಕುಲು ಉಲ್ಲೆರ್.
ಜೋಕುಲು ಉಲ್ಲೆರ್.
ಹಿಡಿದು ಬುಕ್ಕ ಹಿಮ್ಮೇಳ ತರಬೇತಿ ಉಂಡು. ಅವು ಪಂಡ ಕಿಜಕ್ಕಾರು ವರ್ಷ ಇತ್ತು.
ಅವು ಪಂಡ ಏತು ವರ್ಷದ ತರಬೇತಿ ಇಂಚ ನಿಕ್ಲೆ ಲೆಕ್ಕಾಚಾರ ಉಂಡ ಅತ್?
ಯಕ್ಷಗಾನ ನಾಟ್ಯ ತರಬೇತಿ 3 ವರ್ಷ. ಪಂಡ ವಾರಡು 2 ಕ್ಲಾಸ್, ತಿಂಗಳಿಗೆ 8 ಕ್ಲಾಸ್.
8 ಕ್ಲಾಸ್.
ಅಂಚ 3 ವರ್ಷ.
ಮಾಂತ ಪ್ರಕಾರ ಬರ್ಪುಂಡು ಅರ್ಥಗಾರಿಕೆ ಸಮೇತ. ಐಡು ಬುಕ್ಕ ಈ ಹಿಮ್ಮೇಳ ತರಬೇತಿ ಸಾಮಾನ್ಯ ಒಂಜಿ 8 ವರ್ಷ ಪೋಪುಂಡು. ವಾರಡ್ ಒಂಜಿ ಅತ್ತ ಸರಿಯಾಯಿನ ರಂಗದ ಕ್ರಮ ಪ್ರಕಾರ 8 ವರ್ಷ
8 ವರ್ಷ. ಅಂಚ ನಿತ್ಯ ನಡತೊಂದುಂಡು.
ಉಂಡು ಉಂಡು.
ಸಬ್ಬಣ್ಣಕೊಡಿ ರಾಮಭಟ್ರೆ ಸಾಧಾರಣ 52 ವರ್ಷದ ಅನುಭವ ಇತ್ತು ನಾರೀರು ಯಕ್ಷಗಾನ ಕ್ಷೇತ್ರಡು.
ಉಂಡು ಉಂಡು.
ಇರೇನ ಜೀವನಡು ಯಾನ ಇಂಚಿನ ವ್ಯಕ್ತಿನ ಮದಪೂಜಿ, ಇಂಚಿನ ಅಕ್ಲೆಗೆ ಒಂಜಿ ಯಾನ್ ಸೊಲ್ಮೆ ಪಂಡ thanks ಪನೋಡು ಪಂದ್ ಈರ್ ಎನ್ನು ನಾಂಡ ಎರೆಗ್ thanks ಪನ್ಪರೇರು?
ಯಾನು ಒಂಜಿ ಎನ್ನಿನ ಗುರುಕ್ಲೆಗ್ ಯಕ್ಷಗಾನ ಕ್ಷೇತ್ರಡು ಎನ್ನ ಗುರುಕ್ಲೆಗ್ ಬುಕ್ಕ ಒಂಜಿ ದಾಮೋದರ ಮಂಡೆಚ್ಚೆ ಭಾಗವತರು ಪಂಡ ಎಂಕ್ಲೆನ ಒಂಜಿ ಕಲಾವಿದರ ವಾರು ತಯಾರು ಮಾಡ್ತೀರು. ಐಡದ ಬುಕ್ಕ ಬಲಿಪ ಭಾಗವತರು ಯಕ್ಷಗಾನ ಕ್ಷೇತ್ರಡು ಎನ್ನ ಗುರು ಸಮಾನ ಕೋಳ್ಯೂರುದಾರು. ಬುಕ್ಕ ಕೆ ಗೋವಿಂದ ಭಟ್ ಎನ್ನ ನಾಟ್ಯನು ತಿದ್ದಿದ್ದು ಸರಿ ಮಾಡ್ತನಾರು ಎಂಕ ಅಣ್ಣೆ ಅವಡು ಆರು ಗುರು ಸಮಾನವೇ. ಬುಕ್ಕಂಚ ಅಂದ್ ಪಂಡ ಎಂಕ್ಲನ ಸಂಸ್ಥೆಡು ಕೆಲವು ಜನ ಸಹಕಾರ ಕೊರ್ಪೆರು.
ಹ್ಮ್
ಅಕ್ಕಲ ನಾನು ಏಪಲ ಮರಪೆರೆ ಒಂಜಿ ವಿದ್ಯಾರ್ಥಿ ವೃಂದ ಪೋಷಕರು.
ಪೋಷಕ ವೃಂದ. ಹ್ಮ್
ನಾನೊಂಜಿ ಏರಂದ್ ಪಂಡ ಗಿಟ್ಟ ಉಳ್ಳೇರಾರು ಶಂಕರಿಯಮ್ಮ ಕೈಂತಜ್ಜೆ ಆರಿನ ಏಪಲ ಯಾನ್ ಮರಪೆರಿದ್ದಿ. ದಾದಂದ್ ಪಂಡ ಎಂಕ್ಲನ ಪಡ್ರೆಚಂದು ಸ್ಮಾರಕ ಯಕ್ಷಗಾನ ಆ ಒಂದು ಇತ್ತಲೆಕ್ಕನೆ ಸಾಮಾನ್ಯ ಬೇಲೆ ಆದಿತ್ತುಂಡು. ಉದ್ಘಾಟನೆ ಇಷ್ಟನಗ ಬಿರುಗಾಳಿಗೆ ಬೂರುಂಡು. ಆ ಸಮಯಡು ಶಂಕರಿಯಮ್ಮ ಕೈಂತಜ್ಜೆ ಎಂಕ್ ಧೈರ್ಯ ಪಂಡದು ಆರಡದ ಆಪುನ ಒಂಜಿ ಉಪಕಾರ ಮಂತದು ಐನ್ ಸರಿ ಮಂತು ಕೊರಿಯರು. ಅಂಚದ ಆರೆನ ಯಾನು ಮರಪೇರು ಸಾಧ್ಯನೇ ಇತ್ತು. ಬುಕ್ಕ ಇಂಚ ಅಂದ್ಮಂಡ ಕರ್ನಾಟಕ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಯಾರು ಮರಪೇರ್ನೆ ಸಾಧ್ಯ. ವರ್ಷಂ ಪ್ರತಿ ಎಂಕ್ಲನ ಸಂಸ್ಥೆಗೆ ಈತು ವರ್ಷ ಅಲ್ಲ ಎಂಕ್ಲಗ್ ಅನುದಾನ ಮಂತೊಂದುಳ್ಳೇರು. ಬುಕ್ಕ ನಿಟ್ಟೆ ಎಜುಕೇಶನ್ ಡಾಕ್ಟರ್ ವಿನಯ ಹೆಗಡೆ ಅಲ್ಪ ರಾಜೇಂದ್ರ ಉಳ್ಳೇರು. ಆರನ ಸಹಕಾರಡು ಎಂಕ್ಲನ ಸಂಸ್ಥೆಗೆ ಒಂಜಿ ಅನುದಾನ ಮಂತೊಂದುಳ್ಳೇರು.
ಹ್ಮ್ ಹ್ಮ್
ಇಂಚೆನೆ ಮಸ್ತ್ ಜನ ಎನ್ನ ನೆನಪು ಉಳ್ಳೇರು ಅಕ್ಲನ್ ಮರಪೇರೆ.
ಒಳ್ಳೆ ಮದಪುರ ಇಜ್ಜಿ. ಇತ್ತೆ ಪ್ರತಿಯೊಂಜಿ ವ್ಯಕ್ತಿಗ್ಲ ಎಲ್ಲೆದ ಬಗ್ಗೆ ಒಂಜಿ ಕನ ಇಪ್ಪುಂಡಿಗೆ, ಯಾನ್ ಇಂಚಿನ ನನಲ ಮಲ್ಪೋಡು ಪನ್ಪಿನ ಒಂಜಿ ಕನ ಇಪ್ಪುನೆ ಸಾಮಾನ್ಯ.
ಅಂದ್
ಅಂಚನೆ ಪನ್ಪುನಂಡ ಸಬ್ಬಣ್ಣಕೋಡಿ ರಾಮಭಟ್ರಿಗೆ ಇಪ್ಪುನೆ ಕನ ದಾದಿ?
ಇತ್ತ ಎನ್ನ ಕನಂಚಂದ್ ಪಂಡ ಎಂಕ್ಲು ವರ್ಷಂ ಪ್ರತಿ ಶಾರದಾ ಪೂಜೆ ಮನ್ಪ 25 ವರ್ಷದ ಏಳು ಅಂಚ ಶಾರದಾ ದೇವಿ ಮಂಟಪುಡುಪುನ ಎಂಕ್ಲೆನ ಪಂಡ ವರ್ಷಂ ಪ್ರತಿ ಇಂದು ಮೂರ್ತಿ ವ್ಯತ್ಯಾಸ ಮನ್ಪ.
ಹ್ಮ್
ಅಂಚ ಆ ಮಂಟಪದ್ದು ಗುಡಿಕ್ಕು ದಿಡುಡು ಎಂಕೊಂಜಿ ಮರಿ ಅಂಚ ಪ್ರತಿಷ್ಠೆ ಮನ್ಪೊಡು.
ಹ್ಮ್ ಹ್ಮ್ ಶರ್ ಹ್ಮ್
ಅಂಚ ಇತ್ತೆ 25ನೇ ವರ್ಷದ ಬೆಳ್ಳಿ ಹಬ್ಬದ ಲೋಕಾರ್ಪಣೆ ಶಾರದಾ ಮಂದಿರ ಅಂದು ಕೇಂದ್ರದ ಉಳಾಯಿ ಎಂಕ್ಲು ಮಂತದು ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಟಿ ಶ್ಯಾಂಭಟ್ರನ ಅಧ್ಯಕ್ಷತೆ ನಟು ಸೆಪ್ಟೆಂಬರ್ 27 ಪಂಚಮಿ ದಾನಿ ಇಂದನ್ನು ಉದ್ಘಾಟನೆ ಮಾಡ್ಪೇರು ಉಳ್ಳ.
ಹ್ಮ್ ಹ್ಮ್
ಅವು ಒಂಜಿ ಕನ ಉಂಡಿತ್ತೆ.
ಹ್ಮ್ ಅವು ಒಂಜಿ ಕನ ಉಂಡು.
ಹಾ ಹಾ ಹಾ
ಸಬ್ಬಣ್ಣಕೊಡಿ ರಾಮಭಟ್ರೆ, ಇರೇನ ಯಕ್ಷಗಾನದ ಅನುಭವ, ಇರು ನಡಸ್ಪತ್ತಿನ ತಾದಿ, ಇರೇನ ಎಲ್ಲದ ಬಗ್ಗೆ ಕನ ಉಂದಿನ ಮಾತ ಈತು ಪೊರ್ತು ಉಡಲ್ದ ಪಾತ್ರದ ಕಟ್ಟೆಡು ಕುಲ್ಲುದು ಎಂಕ್ಲೆನೊಟ್ಟುಗು ಪಟ್ಟೊನ್ನೇಕ್ ಇರೆಗ್ ಮಸ್ತ್ ಸೊಲ್ಮೆಲು.
ಹ್ಮ್ ಅಂದ್ ಅಂದ್
ಇರೇನ ಆ ಶಾರದಾ ದೇವಿನ ಒಂಜಿ ಗುಡಿ ಮಲ್ಪುನಂಚಿನ ಕನ ಆಯ್ನಾತ್ ಬೇಗ ನೆರವೇರಡು.
ಅಂದ್ ಅಂದ್
ಇರೇನ ಯಕ್ಷಗಾನ ನಾಟ್ಯ ಕೇಂದ್ರಡು ನನಾತ್ ಜೋಕುಲು ಬರಡು.
ಅಂದ್
ಆ ಮೂಲಕ ಯಕ್ಷಗಾನ ಲೋಕಗ್ ಒಂಜಾತ್ ಕಲಾವಿದಿರು ಪಡ್ರೆ ಚಂದು ಸ್ಮಾರಕ ನಾಟ್ಯ ಕೇಂದ್ರಡ್ದು ಪಿದೈ ಬರಡು ಪನ್ಪಿನ ಆಶಯ ದೊಟ್ಟುಗು ಇನಿತ್ತ ಈ ಕಾರ್ಯಕ್ರಮಗು ಮುಗಿತಲ್ದ ಚಿಕ್ಕಿದು ಅಂದ್ಲೆ ಸೊಲ್ಮೆಲು.
ಹ್ಮ್ ಅಂದ್ ಗ್ರಾಮೀಣ ಪ್ರದೇಶ ಪೆರ್ಲ ಯಕ್ಷಗಾನ ಕಲಾವಿದರು ಗುರುಕುಲ ಎನ್ನ ನಿಕ್ಲು ಲೆಪ್ಪಡಾದು ಎನ್ನ ಸಂದರ್ಶನ ಮನ್ಪಾಯರು.
ಹ್ಮ್.
ಏಪಲ ಯಾನ್ ನಿಕ್ಲಿಗೆ ಆಭಾರಿಯಾದ ಉಳ್ಳೆ. ಅಂಚಾದ ಧನ್ಯವಾದಗಳು.